ಹಲೋ, ಸಭಾ ಸಭೆ ಕೆಲವು ಸಾವಿನ ಪ್ರಾರ್ಥನೆ ಸಲ್ಲಿಸುತ್ತ ಯಾವ ಸರ್ಜೋಡಿ ಕಲಾವಿದರು ಮಾರ್ಮಿಕವಾಗಿ ಬಹಳ ಚಂದವನ್ನು ಹೇಳ್ಕೊಂತ ಬಂದಾರ.
ಹೌದ್ರಿ ಸರ, ಭಾಳ ಚಂದ ಮಾತಾಡ್ಯಾರ.
ಯಾಕಪ್ಪ ಅಂತ ಕೇಳಿದ್ರೆ ಟೈಮ್ ಈಗ ಎರಡು ಗಂಟೆ ಇಪ್ಪತ್ತು ನಿಮಿಷ ಆಗೈತಿ.
ಹೌದ್ರಿ, ಹೌದು.
ಏನ ನೀವು ಎಷ್ಟು ಸವಾಲು ಓಡಾಡಿ ಕೊಡ್ತೀರಿ ಕೊಡ್ರಿ, ಟೈಮಿಂಗ್ ಹಚ್ಚಿದಾನ ಇಲ್ಲಿ ನಾವು ಕಮಿಟಿ ಅವ.
ಹಾ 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 ಟೈಮಿಂಗ್ ಹಚ್ಚಾರ.
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮದು ಎಷ್ಟು ತಿಂಡಿ ಐತಿಲ್ಲ ಇವತ್ತು ತೂರ್ಕೊಂಡು ಹೋಗಿರಿ. ಮತ್ತೆ ಇನ್ನೇನು ಹೇಳಿ, ಒಟ್ಟ ಹೊಕ್ಕರ ತ್ವಾ ಹೊಕ್ಕಂಗ ಅದ ಕುರಿಗೆ.
ಹಿಡಿಯ. ಹೌದು
ಈಗ ಬರೋದು ಬೇರೆ ಐತಿ ಗುಡ್ದರಿದ. ಏನ ಕಟ್ಟಿ ಗೊತ್ತೈತಿಲ್ಲ ನಿಮಗೆಲ್ಲ, ಗೊತ್ತಿದ್ದು ಅಷ್ಟು ಮಾಡತ್ತೀರಿ ಅಂದ ಬಳಕ
ಹೌದ್. ಹಾ, ಅವರು ಅವರು ಗುರ್ದಾಗಿನವ್ರು ನೋಡ್ರಿ.
ಸಭಾ ಸಭೆಕೆಲ್ಲ ಸಾವಿನೇ ಪ್ರಾರ್ಥನೆ ಸಲ್ಲಿಸುತ್ತ ಒಂದು ಮಾತು ಏನಪ್ಪಾ ಅಂತ ಕೇಳಿದ್ರ,
ಏನ್ರಿಪ್ಪ?
ಕಮಿಟಿ ನಿರ್ಣಾಯಕರು ಏನ್ ಹೇಳ್ರಪ್ಪ ಅಂತಂದ್ರ, ಏನು ಮಾತಾಡಿರ್ತಿರಲ್ಲ ಅದನ್ನ ಬಿಟ್ಟು ಕಾಸು ಬೇರೆ ಮಾತಾಡಕ್ ಹೋಗಬ್ಯಾಡ್ರಿ.
ಹೌದು ಹೇಳ್ಯಾರ.
ನೀವು ನಮಗ್ ಹೇಳಿದ್ರಿ ಹಾಡಿನ ವಿಷಯನು ಮಾತಾಡ್ರಿ ಅಂತ ಹೇಳಿದ್ರಿ. ಒಂದು ನಡಕ್ ಏನ್ ತಂದಿಟ್ರಿ ಜರ್ಲ ಇಟ್ಟದ್ರಿ ನೀವು ಅಂದ್ರೆ ಸವಾಲ್ದೊಂದು ಹೆಚ್ಚೈತಿ ನಮಗ ನಿಗ್ರ ಭಾಳ.
ಹೌದು ಹೌದು.
ಅದ್ರದೊಂದು ಹಂಗ ಓಡಾಡಿ ಕೊಡತ್ತಾರ ನಾವು, ಇದನ್ನ ಹೊಡ್ಯಾದೈತಿ ನಮ್ಮದು, ಹೌದಲ್ಲ?
ಹಾ ಹಾ
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ, ಗಣಪತಿ ವಿಶೇಷ ಸ್ಕಂದ ಪುರಾಣ ಭಾಗ ಮೂರಕ್ಕೈತಿ ಉಳುವಪ್ಪ ಅಂತ ಹೇಳಿದ್ನಿ, ಅಷ್ಟಕ್ಕೆ ಸ್ಟಾಪ್ ಆಗ್ಬೇಕಾಗಿತ್ತು ಅದು.
ಏನ್ರಿಪ್ಪ? ಹೌದು.
ಮತ್ತ ನಾವು ನಿಮ್ಮವ ಅಥವಾ ನಮ್ಮವ ಅಂತ ಕೇಳಿದ್ನಿ.
ಹಾ ಹಾ
ನಾವೇನ್ ಹೇಳಿದ್ವು, ಗಣಪತಿಗಳು ಯಾವಾರ ಬ್ಯಾರೆ ಐತದ. ಆ ಗಣಪತಿ ಸುದ್ದಿ ನಾನು ಗಣಪತಿ ಹೆಣ್ಣ ಗಂಡ ಹಾಡಕ ಬಂದ್ರ ಗಣಪತಿ ಹಾಡಕ ಬಂದಿಲ್ಲ ಇಲ್ಲಿ.
ಹಾ
ಏನಪ್ಪಾ ಅಂತಂದ್ರ ಪರಮಾತ್ಮ ಹೆಚ್ಚೋನ್ ಪಾರ್ವತಿ ಹೆಚ್ಚೋನ್ ಅಂತ ನನ್ನ ನಿನ್ನ ನಡ್ದೈತಿ ಈಗ, ಹೌದಲ್ಲ?
ನಡ್ದೈತಿ. ಹೌದು.
ಪ್ರಥಮದಲ್ಲಿ ಪರಮಾತ್ಮ ನಿಂದ್ರ ಏನ್ ಹುಟ್ಟತಿ ನಾ ಹೇಳ್ಕೊಂತ ಬರ್ತಾನಂತಂದ್ರೆ ಅವ್ರ ಪ್ರಕಾರ ಸಿರಲ್ ನಂಬರ್ ಹುಡುಗರು ಹಾಡ್ಕೊಂತ ಹೊಂಟದಾವ್.
ಹೊಂಟದಾರ.
ನಿಮ್ದು ಏನು ಏನು ಇಲ್ಲ. ಇನ್ನ ಮಂಗಳ ಚಂಡಿಕಾದ ಮಂಗಳವಾರ ಪೂಜೆ ಮಾಡಬೇಕು ಅಂತ ನೀವು ಹೇಳ್ರಿ.
ಹೇಳ್ಯಾರ.
ಮಂಗಳ ಅನ್ನೋದ ಅದೊಂದು ಗ್ರಹ, ಅದೊಂದು ಗ್ರಹ.
ಗ್ರಹ. ಹೌದು.
ಯಾಕಪ್ಪ ಅಂದ್ರೆ ಬ್ರಹ್ಮವೈವರ್ತ ಪುರಾಣ ಪ್ರಥಮ ಭಾಗ ಅದ್ರ ಒಳಗೆ ಏನಪ್ಪಾ ಅಂತಂದ್ರ ಅವೊಬ್ಬ ರಾಜ್ಯ ಅವ, ಮಂಗಳ ಅನ್ನೋ ಒಬ್ಬ ರಾಜ್ಯ ಅವ.
ಏನೈತ್ರಿ? ಹೌದು, ರಾಜ.
ನೀ ಎಲ್ಲಾ ಬಿಟ್ಟದ್ದು ಹೋಯ್ ಕಾಸ ಅದಕ್ಕೆ ಮಂಗಳಕ್ಕೆ ಹೋಯ್ ಕಾಸ ಮಂಗಳ ಚಂಡಿ ಅಂತ ಹೆಣ್ಣು ಮಾಡಿ ಹೋಗ್ದು ಬಿಟ್ಟಿನಿ, ಅದನ್ನ ನಿಮ್ಮ ಕೈಯ ಸಿಕ್ಕಾಗಿ ಬಿಡ್ತಾವ.
ಏ ಶಾಣೆ ಅದಂಗಪ್ರಿ ಅವನು.
ಹಂಗೇನಿಲ್ಲದ.
ಕೇಳಿದಾನ
ಇದೇ ಕೇಳಿದಂತ ಗಸ್ನವ್ರಿಗೆ ಬರ್ಲಂದ್ರಲ್ಲ ಸರ, ಹಾ ನಾವು ಅದಕ್ಕೆ ಕೊಡ್ತಂತ ಇಲ್ಲಿ ಪುರಾಣದನ್ನು ಕೊಡಲಿ ಸರ್.
ಇಪ್ಪತ್ತೆಂಟರಿಂದ ಹಚ್ಚಿರಿ ಕೇಳ್ಬೇಕಂದ್ರ ಆದಿ ನಿನಗೆ ಹೇಳ್ತಾನೆ.
ಹಾಗೆ ಹಾಕಿ ನೋಡ್ರಿ,
ಇವರು ಹದಿನೆಂಟರಿಂದ ಈ ತಾರೀಕು ಕೊಟ್ಟದಾನ. ಅದು ಕೆಂಬೋಜಿ ಗದ್ದೆಲಿದ್ದ ಇಪ್ಪತ್ತೆಂಟರಾಗ
ಈ ಭೂಮಿ ನಿಂದಿರ್ಬೇಕಾರೆ ಯಾರ ಆಜ್ಞೆದಿಂದ ಅಂತ ಕೇಳಿನ್ಯ, ಹೌದಲ್ಲ?
ಅದು ನಮ್ಗೆ ತಿಳಿಲ್ಲ ಅಂತಾರೆ ನಾವು.
ಈ ಭೂಮಿ ನಿಂದಿರ್ಬೇಕಾದ್ರೆ ಶಿವನ ಆಜ್ಞೆದಿಂದ ಭೂಮಿ ನಿಂತಿರುತ್ತದೆ.
ಹದಿನೆಂಟರಿಂದ ತಾರೀಕು
ತಗೋರಿ ಲಿಂಗ ಪುರಾಣ ಪೇಜ್ ನಂಬರ್ ಒಂದು ನೂರ ಹನ್ನೆರಡು.
ನಿಂತು ಅವ ಅವ್ರು ವಿಚಾರ ಮಾಡ್ತಾನ ಕಮಿಟಿ ಅವನ.
ಇನ್ನೊಂದ ಯಾಕಪ್ಪ ಅಂತ ಕೇಳಿದ್ರ ಮಾತಾಡಿದ್ರಲ್ಲಿ ಬಾ ಪ್ರಯೋಜನ ಇಲ್ಲ.
ಆದ್ರೆ ಏನೇನತ್ತ
ಟೈಮ್ ಮೂರ್ ಗಂಟೆ ಮುಂದೆ ಮಾತಾಡ್ತಾನ, ನಾನು ಏನ್ ಮಾತಾಡ್ಬೇಕು ಅನ್ನೋದ.
ಹೌದು
ಅದ
ಈಗ ಏನಪ್ಪಾ ಅಂತ ಒಂದ್ ಘರ್ಷಣ ನೋಡಿ ಸರ್.
ಇದೇನು ನೀ ಕೇಳ್ತೀನಿ,
ಹೌದು
ಜ್ಞಾನ ಅಂದ್ರೆ ಏನ?
ಇಪ್ಪತ್ತೆಂಟರಿಂದ ಆಚೆ ಕಡೆ
ಜ್ಞಾನ ಅಂದ್ರೆ ಏನ?
ಇಪ್ಪತ್ತೆಂಟು ಹಿಂದೆ
ಐದು ವರ್ಷ ಐತ್ ಹಾಡ್ಕಿ ಬೆಟ್ಟ. ಏನ್ ಈ ಘರ್ಷಣಗಳು ಬೇರೆ, ಒಡ್ಡಿ ಮೇಲೆ ಕುಂತ ಬರ್ದಿದ್ವಿಲ್ಲ ಅವು.
ಕಮಿಟಿ ಅವನು ಎತ್ತು ಬರ್ತಾನ, ಈ ಹಾಕಿ
ಹೌದು.
ಇವು ಬೇರೆ, ಮೊದಲಿನ ಅವು ಬೇರೆದ್ದು, ಇವು ಬೇರೆ.
ಇಪ್ಪತ್ತೆಂಟರಾಗ ಯಾರು ಹೋಗಿಲ್ಲ, ಅವರು ಹೋಗಿಲ್ಲ, ಇವರು ಹೋಗಿಲ್ಲ, ಇಪ್ಪತ್ತೆಂಟಕ್ಕೆ ಹೋಗಿಲ್ಲ.
ಜ್ಞಾನ ಅಂದ್ರೆ ಏನ? ಹೊಡಕ ಬೆಕ್ಕದಂಗ ಹೊಡಕ, ಬೆದ್ದೆದ್ದು ಹೊಡಕ್ರಿ ನೀವು. ಏನ
ನಾವು
ಇನ್ನ ಹೇಳ್ತ ಜ್ಞಾನ ಅಂದ್ರೆ ಏನ? ಅದಕ್ಕ ಇವತ್ತ ಗಂಡ ಹುಚ್ಚಿದ್ರೆ ಹೆಂಡತಿ ಶಾಣೆ ಇರ್ಬೇಕು, ಹೆಂಡತಿ ಹುಚ್ಚಿದ್ರೆ ಗಂಡ ಶಾಣೆ ಇರ್ಬೇಕು.
ಹೇಗೆ ಶಾಣೆ ಶಾಣೆ ಇರ್ಬೇಕು.
ಹೌದಲ್ಲ?
ಹೌದು.
ಇವತ್ತು ಕುಡಕ ಇರ್ಲಿ, ಕುಂಟ ಇರ್ಲಿ, ಗಿಡ್ಡ ಇರ್ಲಿ, ಕರ್ಗ ಇರ್ಲಿ, ಕೆಂಪಗ ಇರ್ಲಿ, ಏನಿದ್ರು ಗಂಡನ ದೇವರ ಹೆಣ್ಣಿಗೆ ಕರೆ. ಹೆಣ್ಣಿಗೆ ಗಂಡ ದೇವರ, ಗಂಡಗೆ ಹೆಂಡತಿ ದೇವರಲ್ಲ.
ಯಾ ಹೌದು
ಗಂಡಗೆ ಹೆಂಡತಿ ದೇವರನ್ನು ಅಂತಲ್ಲ ಪಾವರ್ ಇದ್ರೆ ಇವತ್ತು ಹಟ್ಟಿ ಊರಾಗ ನಿನ್ನ ಪುರಾಣ ಕಡೆ ಎತ್ತಬೇಕು ನೀ.
ಹೌದು, ಎತ್ತ ನಾವು ಶಾಣೆ ಅದಲ್ಲ.
ಏನ ನೋಡುನು, ಯಾಕಪ್ಪ ಅಂತಂದ್ರೆ ಹೆಂಡ್ತಿ ಹೇಳ್ದಂಗ ಗಂಡ ಕೇಳ್ಕೊಬೇಕಂತ ಹೇಳ್ಕಾಸ ನಾನು ನನ್ನ ಹೆಂಡ್ತಿ ಹೇಳ್ದಂಗ ನಾನು ಕೇಳ್ಕೊಂತ ಹೋಗ್ತಾನ.
ಹೌದು.
ಏನ ಇಲ್ಲಾಂದ್ರೆ ಆಯ್ಲಂಗ ಸರಳ ನಮ್ ಹೇಳ್ದಂಗ ಕೇಳ್ಬೇಕ.
ಆ ಕೇಳ್ತಾರ ಅವರು.
ಏನ ಈ ಮಾತಾಡಿದ ಪುರಾಣ ಬೇಕಂದ್ರೆ ಕೊಡಾಕು ರೆಡಿ ನಾ. ಮತ್ತೆ ಹೆಂಗ ಮಾತಾಡ್ಲಿ ಹಿಂಗ ಪುರಾಣ ಕೊಡ್ತಾನ ಮತ್ತ ಅದನ್ನ.
ಹುಡ ಹುಡ.
ಏನ್ ಆಳ್ ಅಂತ ಕೊಡ್ತಾನ ಮತ್ತ.
ಹಾ ಹಾ.
ಏನ ನಾವು ಚಂದ ಆಳ್ಗಳ ನೀವು ಮತ್ತ ನಮ್ಮ ಅರಿವಿ ಒಗಿಬೇಕು, ಇಸ್ತ್ರಿ ಹಾಕಿ ಹೊಡಿ ಕೊಡ್ಬೇಕು, ನೀಲಿ ಹತ್ತಬೇಕು, ನಾವು ಕುಡ್ದು
ನೀ ಕೇಳ್ತೀನಿ ನಿಮ್ಮ ಇಪ್ಪತ್ತೆಂಟು ಇಪ್ಪತ್ತೆಂಟು
ಹೌದು ಹೌದು.
ಬಂದ್ರ ಕುಡ್ದು ಬಂದ್ರೆ ಬಿಸಿ ರೊಟ್ಟಿ ಮಾಡಿ ಕೊಡ್ಬೇಕು.
ಇಪ್ಪತ್ತೆಂಟು ಆಚೆ ಕಡೆ ನಾವು ಕೇಳಿಲ್ಲಪ್ಪ ಕಮಿಟಿ ಅವ ಅಂತ ನಾವು
ಯಾಕಂದ್ರ ನಮ್ಮ ವ್ಯವಹಾರ ಬೇರೆದಾವು. ಯಾಕಂತಂದ್ರ ನಿಮ್ಗೆ ಏನಪ್ಪಾ ಅಂತಂದ್ರ ನೀವು ಏನ ಅಡಿಗೆ ಮನ್ಯಾಗ ಅಷ್ಟ ನಿಮ್ ವ್ಯವಹಾರ,
ಕೇಳಿಲ್ಲ ಮರ್ಯಾದೆ
ಹೌದು.
ಹೊರಗೆ ಮಾತಾಡಬಾರ್ದು ಹಂಗೆಲ್ಲ. ಅದಕ್ಕಾಗಿ ನೋಡು ಸ ಕಲಾವಿದರ ಹೆಂಗ ಬರ್ತಾರ ಹಂಗ ಮಾತಾಡಕ್ ಬರ್ತೈತಿ. ಸವಾಲನ್ನು ಮೂರ್ ಕೋರಿ ನಮ್ಮ ಹೋಗಿ ನೋಡು ನಗ ರಟ ಕೈ ಹಚ್ಚು ನೋಡು ತಮ್ಮ ಒಂದು ಪ್ರತಿಪಾದನೆ ಹಾಡಿಕ ಸ ಕಲಾವಿದ ಚಾನ್ಸ್ ಕೊಡ ಮಾತಾಡಕ್ ನನಗೆ ಅಲಾವ್ ಇಲ್ಲ. ಸವಾಲ್ ಮಾತು ತೆಗಿಬೇಕನ್ನ ಏಳು
ಅವ್ರ ಘರ್ಷಣೆ ಸರ, ಅವ್ರ ಘರ್ಷಣೆ, ಅವ್ರ ಘರ್ಷಣೆ ಅಲ್ಲ ಅವ್ರದ್ದು.
ಸರ್ ಅವ್ರ ಕೇಳಿ ಕಸನ ಬರಂಗಿಲ್ಲ.
ಈ ಕಂಬದ ಕಲಿಬೇಕಾಗೈತೆ ಅಂತ.